ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಬಸಳೆ ಗಶಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬಸಳೆ ಸೊಪ್ಪು ಮತ್ತು ದಂಟು ಹಾಕಿಬಿಟ್ಟು ಬರೀ ತೆಂಗಿನಕಾಯಿ ಹಾಕಿ ಮಾಡ್ತಾಯಿದ್ದೀವಿ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಬೇಸಿಗೆ ದಿನದಲ್ಲಂತೂ ಇದು ತುಂಬ ಒಳ್ಳೆಯದು, ತಂಪಾಗಿರುತ್ತೆ. ಬಸಳೆ ಸೊಪ್ಪು ಮತ್ತು ದಂಟಲ್ಲಿ ತುಂಬ ಟೈಪ್ ವೆರೈಟೀಸ್ ಮಾಡ್ತಾರೆ. ಕೆಲವರು ಬರೀ ಸೊಪ್ಪು ಅಷ್ಟೇ ಯೂಸ್ ಮಾಡ್ತಾರೆ, ಬಟ್ ದಂಟಲ್ಲಿ ತುಂಬ ವಿಟಮಿನ್ ಇರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು, ನಾರಿನಂಶ ಇರುತ್ತೆ. ಸೊ ನಾವಿವತ್ತು ಬಸಳೆ ದಂಟು ಸೊಪ್ಪು ಎರಡೂ ಹಾಕಿಬಿಟ್ಟು ತೆಂಗಿನಕಾಯಿ ಹಾಕಿಬಿಟ್ಟು ದಪ್ಪ ಗಶಿ ಮಾಡ್ತಾಯಿದ್ದೀವಿ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಬಸಳೆ ದಂಟನ್ನು ಉಪ್ಪು ಹಾಕಿ ಚೆನ್ನಾಗಿ ತೊಳೆದು ನೀರಲ್ಲಿ ಚೆನ್ನಾಗಿ ತೊಳೆದಿಟ್ಟಿದ್ದೀವಿ. ಹಾಗೆ ಬಸಳೆ ಸೊಪ್ಪನ್ನು ಕೂಡ ಉಪ್ಪು ಹಾಕಿ ತೊಳೆದಿಟ್ಕೋಬೇಕು ಎಲ್ಲ ಅದು, ಯಾಕಂದರೆ ಸಣ್ಣ ಹುಳ ಎಲ್ಲ ಇರ್ತಾವಲ್ಲ, ಅದೆಲ್ಲ ತೆಗೆದುಕೊಂಡು ಆಮೇಲೆ ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ನಾವೀಗ ಬಸಳೆ ಸೊಪ್ಪು ಬೇಯಲಿಕ್ಕೆ, ಬಸಳೆ ದಂಟು ಬೇಯಲಿಕ್ಕೆ ಹಾಕೋಣ. ಚೆನ್ನಾಗಿ ಉಪ್ಪು ನೀರಲ್ಲಿ ತೊಳೆದಿಟ್ಕೊಂಡಿದ್ದೀವಿ. ಒಂದು ಸಣ್ಣ ಕುಕ್ಕರಲ್ಲಿ ಬೇಯಲಿಕ್ಕೆ ಇಡ್ತಾಯಿದ್ದೀವಿ. ಸ್ವಲ್ಪ ನೀರು ಹಾಕೋಣ. ಸ್ವಲ್ಪ ಅರಿಶಿನ ಪುಡಿ ಹಾಕೋಣ, ಒಂದು 1/4 ಟೀ ಸ್ಪೂನಷ್ಟು. ಹಾಗೆ ಸ್ವಲ್ಪ ಉಪ್ಪು. ಆಮೇಲೆ ಬೆಂದಮೇಲೆ ಮಸಾಲೆ ಹಾಕಿದ್ಮೇಲೆ ಮತ್ತೆ ನೋಡ್ಕೊಂಡು ಬೇಕಾದಷ್ಟು ಹಾಕ್ಕೋಬೋದು. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೋಣ. ಬಸಳೆ ಸೊಪ್ಪಿಗೆ ಹೆಸರು ಕಾಳು ಹಾಕಿ, ಬೇಳೆ ಹಾಕಿ ಕೂಡ ಮಾಡ್ತಾರೆ. ನಾವಿವತ್ತು ಪ್ಲೇನು ಒಂದೇ ತೆಂಗಿನಕಾಯಿ ಹಾಕಿ ದಪ್ಪ ಗಶಿ ಮಾಡ್ತಾಯಿದ್ದೇವೆ. ಈಗ ಒಂದು ಕುಕ್ಕರು ಒಂದೆರಡು ವಿಷಲ್ ಹಾಕ್ಸ್ಕೊಳ್ಳೋಣ. ಸ್ನೇಹಿತರೆ, ಬಸಳೆ ಗಶಿ ಮಾಡಲಿಕ್ಕೆ ಬೇಕಾಗುವ ಮಸಾಲೆ ಸಾಮಗ್ರಿ ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಾವು ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ವಿ, ಒಂದು 12 ಒಣಮೆಣಸು ಇಟ್ಕೊಂಡಿದ್ವಿ. ಮೆಣಸು ಖಾರ ಕಮ್ಮಿ ಇದೆ ಅಂತ 12 ಇಟ್ಕೊಂಡಿದ್ವಿ. ನೀವು ಬೇಕಾದರೆ ಕಮ್ಮಿ ಹಾಕ್ಕೊಳ್ಳಿ, ಜಾಸ್ತಿ ಖಾರ ಬೇಕಾದ್ರೆ ಜಾಸ್ತಿನೂ ಹಾಕ್ಕೋಬೋದು. ಹಾಗೆ 2 ಟೇಬಲ್ ಸ್ಪೂನು ಕೊತ್ತಂಬರಿ ಕಾಳು, ಧನಿಯಾ ಕಾಳು ಹುರಿದಿಟ್ಕೊಂಡಿದ್ದೀವಿ. ಹಾಗೆ ಒಂದು ಸಣ್ಣ ಟೀ ಸ್ಪೂನು ಜೀರಿಗೆ ಹುರಿದಿಟ್ಕೊಂಡಿದ್ದೀವಿ, 1/4 ಚಮಚ ಮೆಂತೆ, ಹಾಗೆ ಚಿಟಿಕೆ ಇಂಗು, ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಒಂದು ಸ್ಪೂನು ಹಸಿ ಸಾಸಿವೆ. ಬಸಳೆಗೆ ಯಾವಾಗಲೂ ಹಸಿ ಸಾಸಿವೆ ಹಾಕ್ತಾರೆ. ಒಂದು ಸಣ್ಣ ಪೀಸು ಹುಳಿ, ಹಾಗೆ ಸಣ್ಣ ಬೆಲ್ಲ, ಒಂದು ಹುಣಸೆ ಬೀಜದ ಗಾತ್ರದಷ್ಟು ಬೆಲ್ಲ ಇಟ್ಕೊಂಡಿದ್ದೀವಿ. ಒಂದು 5-6 ಎಸಳು ಬೆಳ್ಳುಳ್ಳಿ, ಒಂದು ನೀರುಳ್ಳಿ, ಹಾಗೆ ಒಂದು ಟೊಮೆಟೊ. ಈಗ ಬನ್ನಿ ಮಸಾಲೆ ರುಬ್ಬಿಟ್ಕೊಳ್ಳೋಣ. ಸ್ನೇಹಿತರೆ, ಈಗ ದಂಟು ಬೆಂದಿದೆ. ನಾವು ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಳ್ಳೋಣ ಬೆಂದಿರುವ ದಂಟುಗಳನ್ನು. ಹಾಗೆ ತೊಳೆದು ಚೆನ್ನಾಗಿ ಉಪ್ಪು ಹಾಕಿ ತೊಳೆದಿಟ್ಕೊಂಡಿರುವಂಥ ಸೊಪ್ಪು ಕೂಡ ಈಗ ಇದಕ್ಕೆ ಹಾಕ್ಕೊಳ್ಳೋಣ. ಸೊಪ್ಪು ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಅಗಲ ಪಾತ್ರೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ನೀರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಒಂದು ಟೊಮೆಟೊ ಕೂಡ ಹಾಕ್ಕೊಬಿಡೋಣ. ಇದಕ್ಕೆ ರುಬ್ಬಿರೋಂಥ ಮಸಾಲೆ ಕೂಡ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ನಮ್ಗೆ ಬೇಕಾದ ಹದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊಪ್ಪು ಬೆಂದಿದೆ, ಮತ್ತು ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿ ಗಶಿ ಅಂತ ಹೇಳ್ತೀವಲ್ಲ, ಗಶಿನೇ ಆಗಬೇಕು. ಹಾಗೆ ಬಸಳೆ ಸೊಪ್ಪಿಗೆ ಹೆಸರು ಕಾಳು ಮತ್ತು ಬೇಳೆ, ಹೀಗೆ ಬೇರೆ ಬೇರೆ ಹಲಸಿನಕಾಯಿ ಜೊತೆ ಕೂಡ ಮಾಡಲಿಕ್ಕೆ ಚೆನ್ನಾಗಿರುತ್ತೆ ಬಸಳೆ ಸೊಪ್ಪಿನ ಗಶಿ ಸಾರು ಸಾಂಬಾರು ಎಲ್ಲ. ನಾವೀಗ ಇವತ್ತು ಬರೀ ತೆಂಗಿನಕಾಯಿ ಹಾಕ್ಕೊಂಡು ಮಾಡ್ತಾಯಿದ್ದೀವಿ. ಒಂದು ವಿಷಲ್ ಹಾಕ್ಸ್ಬಿಟ್ರೆ ಬಸಳೆ ಸೊಪ್ಪಿನ ಗಶಿ ರೆಡಿಯಾಗುತ್ತೆ ಸ್ನೇಹಿತರೆ. ಈಗ ಉಪ್ಪು ಹಾಕೋಣ ರುಚಿಗೆ ತಕ್ಕಷ್ಟು. ಫಸ್ಟ್ ಸ್ವಲ್ಪ ಹಾಕ್ತಾಯಿದ್ದೀವಿ, ಮತ್ತು ನೋಡಿಕೊಂಡು ಕಮ್ಮಿ ಆದರೆ ಮತ್ತೆ ಸೇರಿಸ್ಕೋಬೋದು. ಒಂದು ವಿಷಲ್ ಆದ ತಕ್ಷಣ ಬಸಳೆ ಗಶಿ ರೆಡಿ ಆಗುತ್ತೆ. ಅಂಟು ಮೊದಲೇ ಬೆಂದಿರೋದ್ರಿಂದ ಮತ್ತೆ ವಿಷಲ್ ಹಾಕಿ ಬೇಯಿಸ್ಬೇಕಂತ ಇಲ್ಲ ಸ್ನೇಹಿತರೆ, ಹಾಗೆ ಕೂಡ ಓಪನ್ ಆಗಿ ಬೇಯಿಸ್ಬೋದು. ನಾವು ಇವತ್ತು ಮತ್ತೊಂದು ವಿಷಲ್ ಹಾಕಿಸ್ತಾ ಇದ್ವಿ. 2-3 ನಿಮಿಷದಲ್ಲಿ ರೆಡಿ ಆಗ್ಬಿಡುತ್ತೆ ಸ್ನೇಹಿತರೆ. ಬಸಳೆ ಗಶಿ ರೆಡಿ ಆಗ್ತಿದೆ ಚೆನ್ನಾಗಿ, ತುಂಬ ಚೆನ್ನಾಗಿ ಬಸಳೆ ಸೊಪ್ಪು ಬಸಳೆ ಎಲ್ಲ ಬೆಂದು ಬಸಳೆ ಗಶಿ ತಿಕ್ಕಾಗಿ ಚೆನ್ನಾಗಾಗಿದೆ. ಡಿಶ್ ಔಟ್ ಮಾಡಿಕೊಡೋಣ ಸ್ನೇಹಿತರೆ. ಬಸಳೆ ಗಶಿ ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ ಮನೇಲಿ. ಬಸಳೆ ಸೊಪ್ಪಿನ ಪೋಡಿ ಮಾಡೋಣ ಅಂದ್ಕೊಂಡಿದ್ದೀವಿ. ಹೇಗೆ ಬಾಳೆಕಾಯಿ ಮತ್ತು ಬದನೆಕಾಯಿದೆಲ್ಲ ಪೋಡಿ ಮಾಡ್ತಾರೆ ಹಾಗೆ ಅದಕ್ಕೊಂದು ಮಸಾಲೆ ರೆಡಿ ಮಾಡಬೇಕು. ಕಡಲೆ ಹಿಟ್ಟು ಹಾಕಲ್ಲ ಇದಕ್ಕೆ. ಈಗ ಮಸಾಲೆ ನೋಡ್ಕೊಳ್ಳಿ. ಅಕ್ಕಿ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೆನೆಸಿಟ್ಕೊಂಡಿದ್ದೀವಿ. ಹಾಗೆ ಒಂದು 5-6 ಒಣಮೆಣಸು, ಸ್ವಲ್ಪ ಹಸಿ ಜೀರಿಗೆ, ಚಿಟಿಕೆ ಅರಿಶಿನ ಪುಡಿ, ಒಂದು ಚಿಟಿಕೆ ಇಂಗಿನ ಪುಡಿ, ಸ್ವಲ್ಪ ಕರಿಬೇವು ಸೊಪ್ಪು. ಇದಿಷ್ಟನ್ನ ನಾವೀಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇಟ್ಕೊಳ್ಳೋಣ ಪುಡಿ ಮಾಡಲಿಕ್ಕೆ.
ಸ್ನೇಹಿತರೆ, ಬಸಳೆ ಸೊಪ್ಪು ಪೋಡಿಗೆ ಬಸಳೆ ಸೊಪ್ಪು ಚೆನ್ನಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ಕಟ್ ಮಾಡಿಟ್ಕೊಂಡಿದ್ದೀವಿ. ಈಗ ಮಸಾಲೆ ರುಬ್ಕೊಂಡಿದ್ದೀವಲ್ಲ ಪೋಡಿಗೆ, ಅದನ್ನ ಈಗ ಬೌಲಿಗೆ ಸುರ್ಕೊಳ್ಳೋಣ. ಈಗ ಬಸಳೆ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಡೀಪ್ ಫ್ರೈ ಎಲ್ಲ, ತವಾ ಫ್ರೈ ಮಾಡೋದು. ಸ್ನೇಹಿತರೆ, ಮಸಾಲೆ ಮತ್ತು ಸೊಪ್ಪೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ವಿ. ಬೇಕಾದ್ರೆ ಸ್ವಲ್ಪ ಚಿರೋಟಿ ರವೆ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಕ್ರಿಪ್ಸಿಯಾಗಿ ಬರುತ್ತೆ. ಉಪ್ಪು ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಒಂದು, ಮತ್ತು ಒಂಚೂರು ಹುಣಸೆಹಣ್ಣಿನ ರಸ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಇಲ್ಲಿ ತವಾ ಇಟ್ಕೊಂಡಿದ್ದೀವಿ ಗ್ಯಾಸ್ ಮೇಲೆ, ನಾವು ಕಿವಿ ಹಂಚಿಟ್ಟಿದ್ದೀವಿ. ಸೊ ಇದಕ್ಕೆ ಸ್ವಲ್ಪ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀವಿ. ಸಣ್ಣ ಸಣ್ಣದಾಗಿ ಮಾಡಿಕೊಂಡ್ರೆ ನಿಧಾನ ಉರಿಯಲ್ಲಿ ರೋಸ್ಟಾಗಿ ಬಂದುಬಿಡುತ್ತೆ. ಊಟಕ್ಕೆ ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ. ಏನಾದ್ರು ಸಾಂಬಾರು ಮಾಡ್ಕೊಂಡಾಗ, ಅದು ಸ್ಪೆಷಲಿ ಬಸಳೆ ಸೊಪ್ಪು ಸಿಕ್ಕಿದಾಗ ಬಸಳೆ ಸೊಪ್ಪಿಂದು ಪೋಡಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸಣ್ಣ ಉರಿಲಿ ರೋಸ್ಟಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಸ್ನೇಹಿತರೆ, ಇದು ಆಲ್ಮೋಸ್ಟು ಫ್ರೈ ಆಗ್ತಾ ಬಂದಿದೆ. ಮೇಲೆ ಸ್ವಲ್ಪ ಕೊಬ್ಬರಿನ ಹಾಕ್ಕೊಳ್ಳೋಣ. ಆಮೇಲೆ ಒಂದು ಸಲ ಉಲ್ಟಾ ಮಾಡಿ ಹಾಕಿ ಸ್ವಲ್ಪ ಇನ್ನೂ ಸ್ವಲ್ಪ ಕ್ರಿಪ್ಸಿ ಆಗುವಾಗೆ ಫ್ರೈ ಮಾಡಿಕೊಂಡ್ರೆ ಪೋಡಿ ರೆಡಿ ಆಗುತ್ತು. ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದೇ ಮಸಾಲೆಯಲ್ಲಿ ನೀವು ಆಲೂಗೆಡ್ಡೆ, ಬದನೆಕಾಯಿ, ಬಾಳೆಕಾಯಿ ಅಥವಾ ಗೆಣಸು ಎಲ್ಲದೂ ಮಾಡ್ಕೋಬೋದು. ತುಂಬ ಊಟಕ್ಕೆ ಚೆನ್ನಾಗಿರುತ್ತೆ. ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ಒಂದು 5 ಮಿನಿಟ್ಸು ರೋಸ್ಟ್ ಮಾಡಿಕೊಂಡು ತೆಗೆದುಬಿಟ್ರೆ ಬಸಳೆ ಸೊಪ್ಪಿನ ಪೋಡಿ ಊಟಕ್ಕೆ ರೆಡಿ ಆಗುತ್ತೆ. ನೀವು ಒಮ್ಮೆ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಚೆನ್ನಾಗಿ ಫ್ರೈ ಆಗಿದೆ, ತೆಗೆದುಕೊಳ್ಳೋಣ. ಸ್ನೇಹಿತರೆ, ಬಸಳೆ ಸೊಪ್ಪಿನ ಪೋಡಿ ರೆಡಿಯಾಗಿದೆ. ನೀವು ಒಮ್ಮೆ ಮಾಡಿ ಮನೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ. ಊಟಕ್ಕೆ ಸೈಡ್ ಡಿಶ್ ಆಗಿ ಸ್ವಲ್ಪ ಖಾರ, ಹುಳಿ, ಉಪ್ಪಾಗಿರುತ್ತೆ, ಟೇಸ್ಟಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಡ್ತಾರೆ. Thank you for watching.